ನಮಸ್ಕಾರ ಪ್ರಿಯ ವೀಕ್ಷಕರೇ, MRS Newsನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ ಜೈ ಭೀಮರಾವ್ ಯುವ ಸಂಘ ಹುಬ್ಬಳ್ಳಿ ಇವರ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕ್ಷಮೆಯಾಚಿಸಬೇಕೆಂದು ತೀವ್ರ ಖಂಡಿಸಿ ಹುಬ್ಬಳ್ಳಿ ಶಹರ್ ತಹಶೀಲ್ದಾರ್ ಸಾಹೇಬರ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜೈ ಭೀಮರಾವ್ ಯುವ ಸಂಘ ಹುಬ್ಬಳ್ಳಿ ಅಧ್ಯಕ್ಷರು ಸಂಸ್ಥಾಪಕರಾದಂತಹ ವಿನೋದ್ ಕೊರವರ್, ಸಂಗಡಿಗರು ಅನ್ವರ್ ಸೌದಾಗರ್, ಸಮೀರ್ ಬನ್ನೂರ್, ಫಾರೂಕ್ ಶೇಖ್, ಸಾದಿಕ್ ತಾಜ್ಗೌಕರ್, ಮುಜಫರ್ ಬಹದ್ದೂರ್, ಸಿದ್ಧಾರ್ಥ್ ಗುಡ್ಲುಪಲ್ಲಿ, ಅಜರ್ ಮುಲ್ಲಾ, ಶಾನು ಖಾನ್, ಅಬ್ದುಲ್ ಕರಜ್ಗಿ, ರೋಷನ್ ಬೆಳಗಾಂವ್ ಹಾಗೂ ಜೈ ಭೀಮರಾವ್ ಯುವ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
जय भीम, जय भीम, जय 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 भीम, जय भीम, जय भीम, जय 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 भीम, जय भीम, जय भीम। जोर से बोलो, प्यार से बोलो, जय भीम बोलो, जय भीम बोलो, जोर से बोलो, प्यार से बोलो, जय भीम बोलो, जय भीम बोलो, जय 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 भीम, जय भीम, जय भीम, जय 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 भीम, जय भीम, जय भीम, जय भीम, जय भीम, जय भीम बोलो, जय भीम बोलो।
आवाज दो, आवाज दो, जय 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 भीम, जय भीम, जय भीम, जय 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 भीम, जय भीम, जय भीम, जय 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 भीम, जय भीम, जय भीम, जय भीम, जय भीम, जय भीम। ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. मुर्दाबाद मुर्दाबाद, मुर्दाबाद, मुर्दाबाद। जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। अंबेडकर जिंदाबाद, जिंदाबाद।
जोर से बोलो, प्यार से बोलो, जोर से बोलो, प्यार से बोलो, जोर से बोलो, प्यार से बोलो, जय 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 भीम, जय जय भीम।
ए हजरे साहब, ए हजरे साहब,
जोर से बोलो, प्यार से बोलो, जोर से प्यार से बोलो।
ए हजरे साहब,
मुर्दाबाद मुर्दाबाद
अमित शाह मुर्दाबाद,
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 मुर्दाबाद मुर्दाबाद
अमित शाह मुर्दाबाद।
जय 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 भीम,
जय भीम, जय भीम,
जय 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 भीम,
जय भीम, जय भीम,
जय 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 भीम।
जय भीम, जय भीम।
जब तक सूरज चांद रहेगा,
बाबा तेरा नाम रहेगा,
जब तक सूरज चांद रहेगा,
बाबा तेरा नाम रहेगा,
जब तक सूरज चांद रहेगा,
बाबा तेरा नाम रहेगा।
आवाज दो, आवाज दो।
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
जय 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 भीम, जय भीम। मुर्दाबाद जय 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 जय।
ನೆನ್ಸ್ಕೊಂತ ಬಸವಣ್ಣವ್ರಿಗೆ ನೆನೆಸ್ಕೊಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೆನೆಸ್ಕೊಳ್ತಾ, ಮೊನ್ನೆ ನಡೆದ ಸದನದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅನ್ನೋದಕ್ಕಿಂತ ಜಾಸ್ತಿ ಅದನ್ನೋ ಬದಲಿ ನಮ್ಮ ದೇವರ ಹೆಸರು ತಗೊಂಡಿದ್ರೆ ನಮ್ಗೆ ಸ್ವರ್ಗ ಸಿಗ್ತೈತಿ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಸ್ವರ್ಗದಾಗ ಅದೀವಿ, ನೀವು ಸ್ವರ್ಗ ಬೇಕಂದ್ರೆ ನೀವು ಸ್ವರ್ಗಕ್ಕೆ ಹೋಗ್ಬಿಡ್ರಿ. ಅಮಿತ್ ಶಾ ಅವರೇ, ನಿಮ್ಗೆ ಹೇಳಂತೀನಿ, ನೂರು ಸಲ ಅಲ್ಲ ಸಾವಿರ ಸಲ ವಿಚಾರ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ರಿ. ನೀವು ಗಡಿಪಾರಾದಂತ ವ್ಯಕ್ತಿ, ನೀವು ಗಡಿಪಾರಾಗಿ ಅದು ಒಂದು ಸಲ ಅಲ್ಲ ಎರಡು ಸಲ ಗಡಿಪಾರಾದಂತ ವ್ಯಕ್ತಿ ನೀವು. ಬಾಬಾ ನೀವು ಸಂವಿಧಾನಕ್ಕೆ ಯಾಕೆ ಇಷ್ಟೊಂದು ದ್ವೇಷಿಸ್ತೀರಿ ಅಂತಂದ್ರೆ ನೀವು ಗಡಿಪಾರಾಗಿದ್ದು ನಮ್ಮ ಕಾನೂನಿಂದ. ಅದ ಕಾನೂನಿಂದ ನೀವು ಗಡಿಪಾರಾಗಿ ಮತ್ತೆ ಅದ ಕಾನೂನು ಐತೆ ಅಂತ ನೀವು ಬಂದ್ ಮತ್ತೆ ಸದನದಾಗ ಕುಂತೀರಿ. ನೋಡ್ರಿ, ನಮ್ಮ ಸಂವಿಧಾನಕ್ಕಿರುವಂತ ಪವರ್ ಏನೈತಂದ್ರೆ, ನಿಮ್ಮ ನರೇಂದ್ರ ಮೋದಿ ಅವರ ಚಾ ಮಾರೋರವ್ರ ಚಾ ಮಾರೋರು ಒಬ್ಬ ಪ್ರಧಾನಮಂತ್ರಿ ಆಗ್ತಾರಂತಂದ್ರ ಅದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷೆ. ಏನ ಆ ಭಿಕ್ಷೆ ಕೊಟ್ಟೇವೆ ಅಂತಂದ್ಮೇಲೆ ಅವ್ರನ್ನ ಗೌರವಿಸ್ರಿ, ದ್ವೇಷಕ್ ಹೋಗ್ಬೇಡ್ರಿ. ನಿಮಗೆ ಅವ್ರಿಗೆ ಪೂಜ್ಸಕ್ ಆಗಿಲ್ಲ ಅಂತಂದ್ರು ಅವ್ರನ್ನ ದ್ವೇಷಕ್ ಹೋಗ್ಬೇಡ್ರಿ. ಇದ ಫಸ್ಟ್, ಇದ ಲಾಸ್ಟ್. ನೀವು ಎಲ್ಲಾರು ನಡುವೆ ನಿಂತು, ಇಡೀ ಪೂರ ದೇಶದ ಜನತೆ ಮುಂದೆ ನಿಂತ ಕ್ಷಮೆ ಕೇಳ್ಬೇಕ. ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಾವು ಹುಬ್ಬಳ್ಳಿ ಧಾರವಾಡ ಮಂದಿ ಏನದವಲ್ಲ, ಹುಬ್ಬಳ್ಳಿ ಧಾರವಾಡ ಬಂದಿಗೆ ಕರೆ ನೀಡ್ತೀವಿ. ಈ ಇದಕ್ಕೂ ಹೆಚ್ಚಿ ನೀವು ಕ್ಷಮೆ ಕೇಳಿಲ್ಲ ಇಲ್ಲ ಅಂತಂದ್ರೆ ಇವರ ರಾಜೀನಾಮೆಗೆ ನಾವು ಏನ್ ಮಾಡ್ಬೇಕ, ಏನ್ ನಾವು ಹೋರಾಟ ಮಾಡ್ಬೇಕ, ನಾವು ಮಾಡ್ತೀವಿ. ಇದ್ರೊಳಗ ಜೀವ ಹೋಗ್ಲಿ, ಜೀವ ಬರ್ಲಿ. ಇದೇ ಇನ್ನೊಂದ್ಸಾರಿ ಹೇಳ್ತೀನಿ, ಇಡೀ ಭಾರತದೊಳಗೆ ಮತ್ತೊಂದ್ಸಲಿ ರಕ್ತಪಾತ ಆಗ್ತೈತಿ ಅಂತಂದ್ರೆ ಅದಕ್ಕೆ ಅಮಿತ್ ಶಾ ಅವರ ಕಾರಣ. ಮತ್ತೊಂದ್ಸಲ ಭೀಮಾ ಕೋರೆಗಾಂವ್ ಆಗ್ತೈತಿ ಅಂತಂದ್ರೆ ಅದಕ್ಕೆ ಅಮಿತ್ ಶಾ ಅವರ ಕಾರಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮರಾವ್ ಯುವ ಸಂಘದ ಅಧ್ಯಕ್ಷ ವಿನೋದ್ ಕೊರವಾರ್ ಅಂತಂದೆ. ಜೈ ಭೀಮರಾವ್, ಜೈ ಕರ್ನಾಟಕ.